Audio Jungle. Audio Jungle. Audio Jungle.
ಇದೆಲ್ಲ ಏನ್ರಿ ಮಾಡ್ತಾ ಇದ್ದಾರೆ ಮೈಸೂರು ಸಿಟಿ ಕಾರ್ಪೊರೇಷನ್? ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ನೋಡಿ, ಎಲ್ಲ ಗೌರ್ಮೆಂಟ್ ಪ್ರಾಪರ್ಟಿಗೆ ಎಲ್ಲ ಅಕ್ವೈರ್ ಮಾಡ್ಬಿಟ್ಟು ಬ್ಯಾನರ್ಗಳು ಈ ತರ ಹಾಕಿದಾರಲ್ಲ, ಏನ್ ಮಾಡ್ತಾ ಇದ್ದಾರೆ ಕಾರ್ಪೊರೇಷನ್ ಅವರು? ಬೇಗ ಇಮಿಡಿಯೇಟ್ ಆಗಿ ರಿಮೂವ್ ಮಾಡಬೇಕು. ಏನಿದು ಸಿಎಂ ನ ಇವರು? ಯಾರು ಇವರು? ಮಿನಿಸ್ಟರ್ನಾ? ಒಂದ್ ಚೇರ್ಮನ್ ಆಗಿರೋದಕ್ಕೆ ಇದೆಲ್ಲ ನೋಡಿ ಏನು ಏನ್ ಮಾಡ್ತಾ ಇದ್ದಾರೆ? ಏನ್ರಿ ಮಾಡ್ತಾ ಇದ್ದಾರೆ ಕಾರ್ಪೊರೇಷನ್ ಅವರು? ಅಡ್ಮಿನಿಸ್ಟ್ರೇಷನ್ ಏನ್ ಮಾಡ್ತಾ ಇದ್ದಾರೆ? ಇದೆಲ್ಲ ನೋಡಿ, ಇಮಿಡಿಯೇಟ್ ಆಗಿ ಇದೆಲ್ಲ ಇದ್ ಮಾಡ್ಬೇಕು, ಇಲ್ಲ ಅಂದ್ರೆ ಧರಣಿ ಮಾಡ್ತೀನಿ.
हजरत टीपू सुल्तान शहीद रहमतुल्लाह अलैह एक टाइम की नमाज कजा नहीं करे। उनको मीर सादिक खान थे, हम ना नहीं होते, हमें नमाज कुछ टाइम को नहीं जाते। मीर सादिक खान खोल के पूछे तो अल्ताफ कौन मिनिस्टर क्या है? तो इंशाअल्लाह कौम के वास्ते जो करते हैं, मैं समझता हूँ, मैं मिनिस्टर से ज्यादा समझता हूँ इस चीज को। मिनिस्टर मेरे बड़े भाई बुजुर्ग जमीर अहमद खान साहब, उसके बाद चेयरमैन पूरे कर्नाटका की माइनॉरिटीज का बनाया गया है। आपको क्या बनाया है और आपको कौन समझा रहे हैं, लेकिन ऐसी गलती बार बार मत करो जो गलती माफ ना कर सके। मैं आपको सीधे से बता रहा हूँ। और दोस्तों, भाई और बुजुर्गों, जो अल्लाह चाहता है वो जरूर करता है। ये।
कोई आदमी जो है ये गुजारिश ना करे कि फलां आदमी जो है दीदार नहीं किया है, वो करना चाहता है, तो किसी भी तरीके का कोई भी आदमी हो उनको दीदार नहीं कराई जाएगी। और तमाम अहबाब से भी ये गुजारिश करता हूँ, पूरे अमन अमान के साथ, पूरी सलामती के साथ, पूरे पीसफुल तरीके से जो है यहाँ से कब्रिस्तान जाएंगे और वहाँ से जो है और वहाँ से अपने अपने घरों को वापस जाएंगे।
ಈ ಹೋರಾಟ ಇವತ್ತು ಇಲ್ಲಿಂದ ಇವ್ರು ಅನ್ಕೋತಾ ಇದಾರೆ, ನಮ್ಮ ಯಾರೀಗ ಅನ್ಯಾಯ ಮಾಡಿದ್ದಾರೆ, ಯಾರು ಇದನ್ನ ಈ ಘಟನೆಗೆ ಯಾರು ಕಾರಣ ಆಗಿದ್ದಾರೆ ಅವ್ರು ಅನ್ಕೋತಾ ಇದಾರೆ ಎಲ್ಲ ಮುಗ್ದೋಯ್ತು, ಇದು ಇಲ್ಲಿಗೆ ಅಂತ್ಯ ಅಂತ ಅನ್ಕೊಂಡಿದ್ದಾರೆ. ಇದು ಅಂತ್ಯ ಅಲ್ಲ, ಇಲ್ಲಿಂದ ಆರಂಭ ಆಯ್ತು, ಇಲ್ಲಿಂದ ಸ್ಟಾರ್ಟ್ ಆಗಿರೋದು ಇವಾಗ.
ಪ್ರಿಯ ವೀಕ್ಷಕರೇ, ಈಗ ನೀವು ಕೂಡ ಈ ಘಟನೆಗೆ ನೀವು ಯಾರು ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಕೊತಾ ಇದ್ರೆ, ಇದನ್ನ ನಾವು ಒಂದು ಹ್ಯಾಶ್ ಟ್ಯಾಗ್ ಮುಖಾಂತರ ನಾವು ಹೊರಗಡೆ ನಾವು ಹೋರಾಟ ಮಾಡಬೇಕು ಅಂತ ಅನ್ಕೋತಾ ಇದೀವಿ. ಸೋಷಿಯಲ್ ನೆಟ್ವರ್ಕ್ಗಳಲ್ಲಿ #justiceforakmal ಅಂತ ಟೈಪ್ ಮಾಡಿದ್ರೆ ನಮಗೆ ಬರುತ್ತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಈ ಫ್ಯಾಮಿಲಿ ಜೊತೆಲಿ ನಾವಿದ್ದೀವಿ, ಅವ್ರಿಗೆ ನ್ಯಾಯ ಸಿಗೋ ತನಕ ನಾವು ಹೋರಾಟ ಮಾಡ್ತೀವಿ ಅನ್ನೋದನ್ನ ನಾವು ಅವ್ರಿಗೆ ಅವ್ರ ಜೊತೆಲಿ ಇದ್ದು ಹೋರಾಟ ಮಾಡೋಣ. ಎಷ್ಟು ಸಾಧ್ಯ ಅಷ್ಟು ಅವ್ರ ಜೊತೆಲಿ ಇದ್ದು ನಾವು ಹೋರಾಟ ಮಾಡೋಣ ಸರ್. ನಿಮ್ಮ ಜೊತೆಲಿ ನಾವುಗಳು ಇದ್ದೀವಿ, ಮೀಡಿಯಾ ಇದೆ, ನೀವು ಮೀಡಿಯಾದವ್ರಿಗೆ ಆಗಲಿ ಇನ್ನೊಬ್ರಿಗಾಗಲಿ ಬೈಕೊಳ್ಳೋದು ಅವಶ್ಯಕತೆ ಇಲ್ಲ. ನಾವು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ. ಎಷ್ಟಾಗುತ್ತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡೋಣ. ದಯವಿಟ್ಟು ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಎಲ್ಲರಿಗೂ ತಲುಪಿಸಿ. ಎಷ್ಟಾಗುತ್ತೆ ಅಷ್ಟು ಎಲ್ಲರಿಗೂ ತಲುಪಿಸಿ. ಆ ಹೆಣ್ಮಗಳು ಕಣ್ಣೀರಿಗೂ, ಈ ಹುಡುಗ ಕಳ್ಕೊಂಡಿರೋ ನೋವು ತಂದೆಗೂ ನಾವೆಲ್ಲರಿಗೂ ನ್ಯಾಯ ಕೊಡಿಸುವಂಥವ್ರಾಗಬೇಕು. ಧನ್ಯವಾದಗಳು.